ಏನು ಸುದ್ದಿ ಅವರು ಇಟ್ಟು ಶಾಣ್ಯಾರು ಇರ್ತಾರ್ರಿ, ಕದ್ದಿಲೆ ಮಾಡಿ ಮಾಡಿ ಇಟ್ಟು ಚಂದ ಹೇಳಿದ್ರ ಆ ಕೇಳಕ್ಕೆ ಎಷ್ಟು ಶಾರ್ಪ್ ಅಂದ್ರೆ ನೀವು ಈಗ ಗುಡುಗುಡು ಗುಡುಗುಡು ಅಟ್ಟ ಮಾಡಿದ್ರು ಪಕ್ಕ ತಿಳಿದ ಬಿಟ್ಟಿರ್ತೈತೆ ಆಕೆಗೆ. ಇದನ್ನೆಲ್ಲಿ ಪಿ ಎಚ್ ಡಿ ಮಾಡ್ಯಾರ ಯಾಂಬಲ್ರಿ ಅವರು. ಈ ಮನ್ಯಾಗ ಗಂಡ್ಮಕ್ಳು ನೀ ಗಂಡಗೆ ಒದರಿ ಏನಾರು ಹೇಳಿದ್ರೆ ಅವ್ನು ಹಳ್ಳಿ ಆ ಆ ಆ ಅಂದತೈತೆ. ಅದು ಜೋರ್ಲೆ ಹೇಳಿದ್ರು ತಿಳಿಯಂಗಿಲ್ಲ. ಇಲ್ಲಿ ಹೆಣ್ಮಕ್ಳು ಒಂದು ಈಟು ಕದ್ದಿನ ಮಾಡಿದ್ರು ಹಾಂ ಆಗ ಎಲ್ಲ ಗೊತ್ತರಿ, ಎಷ್ಟು ಶಾರ್ಪು ಹೆಂಗೆ ತಿಳಿತೈತೋ ಏನು ಸೊನ್ನೆ ಮ್ಯಾಗ ಗೊತ್ತಾಕತ್ತೋ. ಭಾಳ ಶಾನ್ಯಾರ್ರಿ ಹೆಣ್ಮಕ್ಳು ನಮ್ಮವುಗಳು, ಆಗಿಂದಾಗ ಗೊತ್ತಾಗ್ಬಿಡ್ತೈತೆ ನೋಡ್ರಿ. ಈ ಪ್ರವಚನ ಸುದ್ದಿ, ಚಲೋ ಸುದ್ದಿ, ಒಳ್ಳೆಯ ಸುದ್ದಿ ಒಟ್ಟು ಮಂದಿ ಗೊತ್ತಾಗಂಗಿಲ್ಲ. ಆ ಸುದ್ದಿ ಏನದಾವ ನೋಡ್ರಿ, ಇಲ್ಲಿ ಮಾತಾಡಿ ಅಲ್ಲಿಗೆ ಹೋಗ್ಬಿಡ್ದ ಇದ್ರಕ್ಕಿಂತ ಮುಂದೆ ಹೋಗಿರ್ತೈತೆ ಅದು. ನಮ್ಮವುಗಳು ಮಾತಾ ಹಂಗಾರಿ, ಬಾಜುದಕ್ಕಿನ ಏನತ್ತ ಮೊನ್ನೆ ಇದು, ಹ್ಞೂ ಯಾರ ಮುಂದೆ ಹೇಳ್ಬೇಡ, ಮತ್ತೆ ಯಾರ ಮುಂದೆ ಹೇಳ್ಬೇಡ, ಹ್ಞೂ ಯಾರ ಮುಂದೆ ಹೇಳಂಗಿಲ್ವ, ಯಾರ ಮುಂದೆ ಹೇಳಿದ್ರೆ ನಾನು ಕೊಯ್ಕೊಂಡ್ ತಿಂದಂಗೆ ನೋಡು, ಆನೆ ಆದಿತ್ ನೋಡು ಅನ್ನೋದು. ಇಲ್ಲಿ ಹ್ಞೂ ಅಂದ ಮತ್ತೆ ಏನತ್ತದ, ಏ ಇವ್ರು ಮತ್ತೆ ಯಾರ ಮುಂದೆ ಹೇಳ್ಬೇಡ ನೋಡು, ಹಿಂಗೆ ಸಾವಿರ ಮಂದಿಗೆ ಒಂದು ನಿಮಿಷನಾಗ ಹೇಳೇ ಬಿಟ್ಟಿರ್ತಾರ್ರಿ. ಮತ್ತೆ ಯಾರ ಮುಂದೆ ಹೇಳ್ಬೇಡ ಅನ್ನೋದು ಒಟ್ಟ ಮರೆಯಂಗಿಲ್ಲ. ಅದನ್ನು ಮ್ಯಾಲ ಅದನ್ನ ಅಂದ ಬಿಡುದು ರೀ, ಯಾರ ಮುಂದೆ ಹೇಳ್ಬೇಡ ಅನ್ನೋದು ಇದ್ದದ್ದೆಲ್ಲ ಹೇಳೇ ಬಿಡುದು ಅದು. ಅದಕ್ಕೆ ನಮ್ಮ ಹಿರಿಯರು ಅಂದಾರ ನೋಡ್ರಿ, ಹಿಂದಿನ ಹಿರಿಯರು, ಗಣಮಕ್ಕಳ ಬಗಲಾಗ ಕೂಸು ನಿಂದ್ರಂಗಿಲ್ಲ. ಇದನ್ನ ಏನು ನಾ ಅನ್ನಕತ್ತೇನೇನ್ರಿ, ಮತ್ತೆ ಹುಟ್ಟಿಸ್ಕೊಂಡು ನಾನು ಬೇದಿರಿವ, ಮತ್ತೆ ಇಡೀ ಊರ ಮಾತಾಡ್ತತ್ರಿ ಹಿಂಗೆ. ಏನು ಹೆಣ್ಮಕ್ಳ ಬಾಯಾಗ ಅವ್ರ ಬಾ ಅವ್ರ ಬಗಲಾಗ ಕೂಸ ನಿಂದ್ರಂಗಿಲ್ಲ ನೋಡ್ರಿ ಬೇಕಾರೆ ನೀವು ಏನು ಬೇಕಾದ್ದು ಮಾಡ್ರಿ, ನೀವು ಅಳು ಕೂಸಿನ ಅವ್ರ ಕೈಯಾಗ ಕೊಡ್ರಿ, ಅದು ಗಪ್ಪ ಆದ್ರೆ ಬೇಕಾರೆ ನನ್ನ ಕೇಳ್ರಿ, ಎಂದೂ ಗಪ್ಪಾಗಂಗಿಲ್ಲ ಅದು. ಯಾಕಂದ್ರೆ ಆ ಕೂಸಿನ ಗಳ ಗಪ್ ಮಾಡೋದು ಅವ್ನು ಗೊತ್ತಾಗಿಲ್ಲ. ಕೂಸಿನ ಕೊಡ್ರಿ ಬೇಕಾರೆ ಅಳುದನ ಅವ ಒಂದಿಟ್ಟು ಹಂಗಟ್ಟಿ ಹಿಂಗಟ್ಟಿ ಮಾಡಿ ಗಪ್ಪಾಗಲ್ಲ. ಅವ ಹೆಂಗೆ ಗಪ್ ಮಾಡ್ಕೊತಾನ ಗೊತ್ತನ್ರಿ, ಅವ ಹೆಂಗೆ ಗಪ್ ಮಾಡ್ತಾನ್ರಿ ಕೂಸಿನ, ಏಯ್ ಮುಚ್ಚ ಬಾಯ್ ಅತಾನ್ರಿ ಅವ. ಅದು ಬಾಯಿ ಮುಚ್ಚತೈತೆ ಅಂದಾರ ನಿನ್ನ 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 ಕುಂಡ್ರಂಗಿಲ್ರಿ ಅದು. ಅದೇನು ಅದ ನಿಮ್ಮ ಕೈಯಾಗ ಕೂಸು ಕೊಟ್ರೆ ಬೇಕಾದಷ್ಟು ಅಳ್ಳದು, ಬೇಕಾದಂಥ ಅಳುದಿದ್ರು ಬಾರಯಪ್ಪ ಅಂತ ಹಿಂಗೆ ತಗೊಂಡು ಎದಿಗೆ ಹಾಕೊಂಡು ಒಂದೀಟ್ ಹಿಂಗೆ ದುಬ್ಬದ ಮ್ಯಾಗ ಸೌರಿರಿ, ಕೂಸು ಗಪ್ಪ, ಕೂಸು ಗಪ್ಪ. ಇವನ್ನೆಲ್ಲ ಎಲ್ಲಿ ಕಲಿತು ಬಂದಾರೆ ಯಾಂಬಲ್ಯವ? ನಮ್ಮ ನಿಮ್ಮ ಯೂನಿವರ್ಸಿಟಿಯರು ಎಲ್ಲಿದಾವು, ಯಾವ ಕಾಲೇಜ್ದಾಗ ಪಿ ಎಚ್ ಡಿ ಮಾಡಿರೋ, ಇವೆಲ್ಲ ಭಾಳ ಶಾನ್ಯಾರ ನಮ್ಮವುಗಳು. ಆದ್ರೆ ತಪ್ಪು ನಿಂಬದಲ್ರಿ ಇವ. ನಿಮ್ಮ ಬಾಯಾಗ ಮಾತು ನಿಂದ್ರಂಗಿಲ್ಲ ಅನ್ನೋದು ಒಟ್ಟ ನಿಮ್ಮ ಕಡೆ ಒಂದು ಒಂದು ಎಳ್ಳಷ್ಟು ತಪ್ಪಿಲ್ರಿ ಇವ. ನಿಮಗೆ ಶಾಪ ಕೊಟ್ಟಾನ್ರಿ ಧರ್ಮರಾಜ. ಹೆಣ್ಮಕ್ಳ ಬಾಯಾಗ ಮಾತು ನಿಂದಿರಬಾರ್ದಂತ ಧರ್ಮರಾಜ ಆವತ್ತಿನ ಯುಗದೊಳಗೆ ಶಾಪ ಕೊಟ್ಟಾನತ್ರಿ. ಯಾಕಂದ್ರ ಆ ಧರ್ಮರಾಜನ ತಾಯಿ ಕುಂತಿ ದೇವಿ ಕರ್ಣನ ಏನು ಹಡದಿದ್ದಳು ನೋಡ್ರಿ, ಆ ಕರ್ಣನ ಹಡದದ್ದು ಸುದ್ದಿ ಮಹಾಭಾರತ ಮುಗಿಯೋ ತನಕನೂ ಒಟ್ಟ ಹೇಳಿದ್ದಿಲ್ಲತ್ರಿ. ಕೊನೆಗೆ ಗೊತ್ತಾದ ನಂತರ ಧರ್ಮರಾಜ ಅವುಗಂದಂತ ಈ ಗುಟ್ಟನ್ನ ಸಾವಿರ ಸಾವಿರ ವರ್ಷ ಆದರೂ ಹೇಳಲಾರ್ದ ಹೆಂಗೆ ಹೊಟ್ಯಾಗ ಮುಚ್ಚಿ ಇಟ್ಟುಕೊಂಡಿದ್ದೇವ, ಇವತ್ತಿನಿಂದ ನಿಮ್ಮ ಬಾಯಿಯೊಳಗೆ ಯಾವ ಗುಟ್ಟನೂ ಉಳಿಬಾರ್ದಂತ ತಿಳ್ಕೊಂಡು ಶಾಪ ಕೊಟ್ಟು ಬಿಟ್ಟಂತ. ಆವತ್ತು ಏನಿದ್ರು ಪಟಕನ ಹೇಳೇ ಬಿಡ್ಬೇಕಂತೇಳಿ ಅವ ಶಾಪ ಕೊಟ್ಟ ಕೂಡಲೇ ನೀವು ಆಗಿಂದಾಗ ಹೇಳೇ ಬಿಡ್ತೀರಿ, ಅವತಾರ ಆಗಿಂದಾಗ ಹೇಳೇ ಬಿಡ್ತೀರಿ. ಕಾರಣ ಏನು ಅಂತಂದ್ರೆ ಕಾರಣ ಏನು ಅಂತಂದ್ರೆ ನಮ್ಮ ಬಾಯಿಯೊಳಗೆ ಮಾತು ನಿಲ್ಲೋದಿಲ್ಲ, ಅವ್ರ ಬಗಲೊಳಗೆ ಕೂಸು ನಿಲ್ಲೋದಿಲ್ಲ ಅಂತಕ್ಕಂಥದ್ದು ಇದೊಂದು ನಿರ್ಮಾಣ ಆಗಿರತಕ್ಕಂಥದ್ದು. ಆ ರೀತಿಯೊಳಗೆ ಮನುಷ್ಯ ನಾವೇನಪ್ಪ ಅಂತಂದ್ರೆ ಎಲ್ಲರ ಮನೆ ಕಟ್ಟಿ ಆ ತೆರೆಗಳು ಬರ್ತಾವಂತಂದ್ರೆ ನಾವು ಅದಕ್ಕೆ ಅಂಜಿ ನಿಂದರಾಕ ಬರಂಗಿಲ್ಲ. ಹುಟ್ಟಿರ್ದ ಬಳಿಕ ಸ್ತುತಿ ನಿಂದೆ ಇವು ಯಾವತ್ತೂ ಬರ್ತಾವೆ. ಅವ ಅಗಸು ಮನುಷ್ಯ ಆ ಮಾತನ್ನು ಏನು ಅಂದಲ್ಲ, ಪ್ರಭು ಶ್ರೀರಾಮಚಂದ್ರನಿಗೆ ಇಟ್ಟು ನೋವಾಯಿತು ರೀ ಅವ, ಭಾಳ ನೋವಾಯಿತು. ಯಾಕಂತಂದ್ರೆ ಯಾಕೆ ನೋವಾಯಿತು ಅಂತಂದ್ರೆ ಅವನಿಗೆ ಭಾಳ ನೋವಾಯಿತು. ಸುದ್ದಿ ಆಗ ಗೊತ್ತಾಯ್ತಲ್ಲ ಅವನಿಗೆ. ಬಂದು ಕೂಡ್ರದ್ರೊಟ್ಟಿಗೆ ಅವ ಅಂದ, ಯಾರಂದರು ಹಿಂಗೊಬ್ಬರು ಅಂದಾರ್ರಿ, ಹಿಂಗೊಬ್ರು ಅಂದಾರ. ಅವ ಅಂದ, ಅರೆ ಅರೆ ಅರೆ, ಇನ್ನು ನಾ ಎಂದೂ ಈ ತಪ್ಪನ್ನು ಮಾಡಬಾರದು ಅಂತ ತಿಳ್ಕೊಂಡು ಆವತ್ತು ಸಭೆಯೊಳಗೆ ನಿರ್ಣಯನೇ ಮಾಡಿಬಿಟ್ಟ. ಲಕ್ಷ್ಮಣನ ಕರೆದ, ಲಕ್ಷ್ಮಣನ ಕರೆದ ಹೇಳ್ತಾನ ಏನಂತಂದ್ರ, ನೋಡಪ್ಪ ಸೀತೆಯನ್ನು ಕಾಡಿಗೆ ಬಿಟ್ಟುಬಿಡು, ನನಗೆ ಸೀತಾ ಬ್ಯಾಡ. ನೋಡು, ನನಗೆ ಸೀತಾ ಬ್ಯಾಡ ಅಂದ. ಯಾಕೋಯಪ್ಪ ಅಂದವ, ಬರುದ ಈಗ ಬಂದಾಳಕಿ ಸೀತಾ. ಎಷ್ಟೋ ವರ್ಷಗಳ ಪರ್ಯಂತರವಾಗಿ ರಾವಣನ ಬಂದಿಯೊಳಗಿದ್ಲು. ರಾವಣ ಸೀತೆಯನ್ನು ತಗೊಂಡು ಹೋಗಿದ್ದ, ಆದ್ರೆ ಮುಟ್ಟಿಲ್ಲ ರಾವಣಾಕೆಯನ್ನ. ನೀನು ಬೆಂಕಿಗೆ ಇಟ್ಟು ಕರ್ಕೊಂಡು ಬಂದಿ. ನಾವು ಒಂದು ಶಿವಯೋಗಿ ವಚನಗಳು ಅಂತ ಒಂದು ಸಣ್ಣ ವಚನದ ಪುಸ್ತಕ ಬರೆದೇನ್ರಿ. ಆ ವಚನದ ಪುಸ್ತಕದೊಳಗೆ ಈ ಒಂದು ಪ್ರಸಂಗ ಬರೆದೀನಿ ನಾನು. ಈ ಒಂದು ಪ್ರಸಂಗ ರಾಮಾಯಣದ ಪ್ರಸಂಗ ಏನಂತಂದ್ರೆ, ರಾಮಾಯಣದ ರಾವಣನೊಬ್ಬನೇ ಅಂದು, ರಾಮಾಯಣದ ರಾವಣನೊಬ್ಬನೇ ಅಂದು ಕಾಮಾಯಣದ ಕೋಟಿ ರಾವಣರಿಂದು, ಕಾಮಾಯಣದ ಕೋಟಿ ರಾವಣರಿಂದು. ಮುಟ್ಟಿ ಕೆಡಲಿಲ್ಲ ರಾವಣ, ಮುಟ್ಟದೇ ಬಿಡಲಿಲ್ಲ ಈ ಜನ. ಮುಟ್ಟಿ ಕೆಡಲಿಲ್ಲ ರಾವಣ, ಮುಟ್ಟದೇ ಬಿಡಲಿಲ್ಲ ಈ ಜನ, ಗೋಮುಖದ ವ್ಯಾಘ್ರಗಳು ಶಿವಯೋಗಿ. ಇದು ನಾವೇ ಬರೆದಿರ್ತಕ್ಕಂಥದ್ದು ಒಂದು ವಚನ. ರಾವಣ ಸೀತೆಯನ್ನು ಮುಟ್ಟಿಲ್ಲ.
ಮುಟ್ಟಿಲ್ಲ ಅಂದರೂ, ಬೆಂಕಿಯಲ್ಲಿ ಸುಟ್ಟಿಲ್ಲ ಅಂತಂದ್ರು ನೀ ಯಾಕೆ ಆಕೆನ ಕಳಿಸ್ತಿ ಅಂತಂದಾಗ ಅವ ಅಂತಾನೆ, ಪ್ರಭು ಶ್ರೀರಾಮಚಂದ್ರ ಎಷ್ಟು ಚಂದ ಒಂದು ಮಾತು ಹೇಳ್ತಾನಂತಂದ್ರೆ, ಲಕ್ಷ್ಮಣ, ನನ್ನ ಹೆಂಡತಿಗಿಂತಲೂ, ನನ್ನ ತಂದೆಯಕ್ಕಿಂತಲೂ, ನನ್ನ ತಾಯಿಗಿಂತಲೂ, ನನ್ನ ಅಣ್ಣ ತಮ್ಮಂದಿರಿಗಿಂತಲೂ ನನಗೆ ಏನು ಮುಖ್ಯ ಅಂತಂದ್ರೆ ಈ ನಾಡಿನ ಜನರ ಅಭಿಪ್ರಾಯ ನನಗೆ ಮುಖ್ಯದ. ನನಗ ನನ್ನ ಈ ಪ್ರಜೆಗಳೇನದಾರಲ್ಲ, ಈ ಪ್ರಜೆಗಳು ನನ್ನ ಕಡೆ ಹಿಂಗೆ ಕೈ ಮಾಡಿ ತೋರಿಸಿರಬಾರ್ದು. ಇವತ್ತು ಒಬ್ಬ ವ್ಯಕ್ತಿ ಹಿಂಗೆ ಅಂದಾನಂತಂದ್ರೆ ಬ್ಯಾಡ, ನನ್ನ ಹೆಂಡತಿ ನನಗೆ ಆಕೆಯನ್ನು ಕಳಿಸುವ ಅಂತ ತಿಳ್ಕೊಂಡ ಲಕ್ಷ್ಮಣನಿಗೆ ಆಜ್ಞೆಯನ್ನು ಮಾಡಿಬಿಟ್ಟ. ಸೀತಾ ಎಷ್ಟೋ ಮೊದಲ ಹನ್ನೆರಡು ವರ್ಷ ವನವಾಸರ, ಹನ್ನೆರಡು ವರ್ಷ ವನವಾಸ ಮುಗಿಸಿಕೊಂಡ ಅದರೊಳಗೆ ರಾವಣ ಹೋದ ನಂತರ ಅಲ್ಲಿ ಎಷ್ಟೋ ದಿನ, ನಂತರ ಮತ್ತೆ ಕಾಡಿಗೆ. ಅದಕ್ಕೆ ಜಗತ್ತಿನೊಳಗೆ ಹೆಣ್ಣು ಹಡದ್ರೆ ಒಟ್ಟ ಸೀತಾನ ಹೆಸರಿಡಂಗಿಲ್ಲ ನೋಡ್ರಿ. ಭಾಳ ಮಂದಿ ಇಟ್ಟಾರನ್ರಿ, ಇಡ್ತಿರ್ತಾರೆ ಎಲ್ಲೋ ಒಬ್ಬರು. ಆದರೂ ಸೀತಾನ ಹೆಸರು ಇಡೋದು ಕಡಿಮೆ. ಯಾಕಂದ್ರೆ ಯಾವತ್ತು ಕಷ್ಟದೊಳಗೆ ಬಂದಿರತಕ್ಕಂಥ ಹೆಣ್ಣು ಮಗಳು ಸೀತಾ. ಅಲ್ಲಿ ರಾಘವಾಂಕರೋ ಯಾರೋ ಕುವೆಂಪು ಅವರು ಬರೀತಾರೆ, ಸೀತೆಯನ್ನು ತಂದ ರಥದೊಳಗೆ ಕುಂಡಿಸಿ ಲಕ್ಷ್ಮಣ ಕುದುರೆ ಹೊಡ್ಯಾಕ ಹತ್ತಿದಂತ್ರಿ ಹೋಗಕ್ಕೆ ಕಾಡಿಗೆ ಸೀತಾನ್ ಬಿಟ್ಟು ಬರಕ್ಕೆ. ಏನು ಮಾಡಿದ್ರು ಕುದುರೆ ಒಟ್ಟು ಹೋಗುವಲ್ಲು ಅಂತ್ರಿ, ಏನು ಮಾಡಿದ್ರು ಕುದುರೆ ಹೋಗುವಲ್ಲು. ಕುದುರೆಗೆ ಮುಂದೆ ಬಂದು ನೋಡಿದಂತ ಆರೆಂಟು ಕುದುರೆಗಳು ದಳ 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 ಅಳ್ತಿದ್ವು ಅಂತ, ಒಟ್ಟು ಕಣ್ಣಾಗ ನೀರು ಬರ್ತಿದ್ವು ಅಂತ ಕುದುರೆಗೆ. ಆ ಪ್ರಭು ಶ್ರೀರಾಮಚಂದ್ರ ಕುದುರೆಯನ್ನು ಎಟ್ಟು ಬಡದ್ರು ಓಡ್ಲಾರಕ್ಕೆ ನಿಂತ್ಕೊಂಡು ಅಳ್ತಿದ್ವಲ್ಲ. ಕುದುರೆಗಳನ್ನು ಕೇಳಿದಂತೆ, ಯಾಕೆ ಅಳ್ತೀರಿ, ಯಾಕೆ ಅಳ್ತೀರಿ, ಏನಾಗ್ಯದ ನಿಮಗ ಅಂತಂದಾಗ, ಅಲ್ಲ, ಈ ದೇಶದ ಪ್ರಭು ಶ್ರೀರಾಮಚಂದ್ರನ ಧರ್ಮಪತ್ನಿ ಸೀತಾ ಜಗನ್ಮಾತೆ, ಈ ಜಗನ್ಮಾತೆಯನ್ನ ಕಾಡಿಗೆ ಬಿಟ್ಟು ಬರೋ ಪಾಳೆ ನಮಗೆ ಯಾಕೆ ಬಂದದಂತ ನಾವು ಅಳ್ಳಾಕತ್ತೀವಿ. ನಮಗೆ ಯಾಕೆ ಇಂಥ ಪಾಪದ ಕೆಲಸ, ಇಂಥ ಕಷ್ಟದ ಕೆಲಸ? ಅದಕ್ಕೆ ನಾವು ಓಡೋದಿಲ್ಲ, ನಾವು ಸೀತೆಯನ್ನು ತಗೊಂಡು ಕಾಡಿಗೆ ಹೋಗೋದಿಲ್ಲ ಅಂತಂದ ಆ ಕುದುರೆಗಳು ಲಕ್ಷ್ಮಣಿಗೆ ಹೇಳಿದಾಗ ಲಕ್ಷ್ಮಣ ಅಂತಾನ, ನನಗೇನ ಪ್ರೀತಿ ಐತೆ ಅಂತ ತಿಳ್ಕೊಂಡಿರೇನಪ್ಪ, ಸೀತಾ ಮಾತೆಯನ್ನ ನಾನು ಕಾಡಿನೊಳಗೆ ಓದ್ ಬಿಟ್ಟು ಬರಕ್ಕೆ ನಂದೂ ಮನಸ್ಸಿಲ್ಲ, ಆದ್ರ ಪ್ರಭು ಶ್ರೀರಾಮಚಂದ್ರ ಈ ದೇಶದ ರಾಜ, ರಾಜಾಜ್ಞೆಯನ್ನು ನಾನು ಎಂದೂ ಮೀರಿಲ್ಲ, ನೀವು ಮೀರಬೇಡ್ರಿ, ಪ್ರಭು ಶ್ರೀರಾಮಚಂದ್ರನ ಮಾತನ್ನು ಯಾರೂ ಮೀರಬಾರದು, ನಡ್ರಿ ಅಂತ ತಿಳ್ಕೊಂಡು ಹೊಡೆದಾಗ ಕುದುರೆಗಳು ಓಡಾಕತ್ತಿದ್ವಂತ. ಓಡಿ ಕಾಡಿನಲ್ಲಿ ಬಿಟ್ಟು ಬಂದು. ಆ ರೀತಿಯೊಳಗ ಈ ಜನ ನಿಂದನೆಯ ಮಾಡುವ ಜನ, ಇನ್ನೊಬ್ಬರಿಗೆ ಆಡಿಕೊಳ್ಳುವ ಜನ, ಏನಾದರೂ ಮಾಡುವ ಜನ ಯಾವತ್ತೂ ಇರ್ತಾರೆ ತಾಯಂದಿರ. ಅದಕ್ಕೆ ನಾವು ಅವ್ರ ಕಡೆ ಎಂದೂ ಲಕ್ಷ್ಯ ಕೊಡಬಾರದು. ನಮ್ದೇನು ಕೆಲಸದ, ನಮ್ದೇನು ಗುರಿ ಅದ, ಆ ಕಡೆ ನಾವು ಯಾವತ್ತೂ ಕೆಲಸ ಮಾಡಬೇಕು. ಪ್ರಭು ಶ್ರೀರಾಮಚಂದ್ರ ಎಂಥವ ಅಂತಂದ್ರೆ, ಪ್ರಭು ಶ್ರೀರಾಮಚಂದ್ರನನ್ನ ವೈರಿನೂ ಕೂಡ ಮೆಚ್ಚಬೇಕು, ವೈರಿನೂ ಕೂಡ ಮೆಚ್ಚಬೇಕು. ಆ ರಾವಣಗ ರಾಮಗ ಯುದ್ಧ ಆಗೋ ಸಂದರ್ಭದೊಳಗ ರಾವಣನ ಮಗ ಇಂದ್ರಜಿತು ಅಂತ ಹೇಳಿ, ರಾವಣನ ಮಗ ಇಂದ್ರಜಿತು ಅವನಿಗೆ ಲಕ್ಷ್ಮಣ ಬಾಣ ಹೊಡೆದ ಅವನ ದೇಹವನ್ನು ಛಿದ್ರ ಛಿದ್ರ ಮಾಡಿಬಿಡ್ತಾನ್ರಿ ಯುದ್ಧದೊಳಗೆ. ರಾವಣನ ತಮ್ಮ ಇಲ್ಲ ರಾವಣನ ಮಗ ಏನೋ ಗೊತ್ತಿಲ್ಲ, ಇಂದ್ರಜಿತು ಅಂತ ತಿಳ್ಕೊಂಡ ರಾವಣನ ಮಗ ಇಂದ್ರಜಿತು ಅವನ ಬಾಣಗಳಿಂದ ಪೀಸ್ ಪೀಸ್ ಮಾಡಿ ಒಂದು ಕೈಯ ಒಂದು ತೋಳ ಬಂದು ರಾಮನ ರಥದ ಮಗ್ಗಲು ಬಿತ್ತಂತ್ರಿ. ಅದು ರಾವಣನ ಮಗನ ಕೈಯ ರಾಮನ ರಥದ ಮಗ್ಗಲು ಬಂದು ಬಿತ್ತು. ಆಗ ರಾವಣಂದಂತ ಅವನ ಹೆಂಡತಿಗೆ ಹೇಳಿದಂತ, ಇಂದ್ರಜಿತುವಿನ ಹೆಂಡತಿಗೆ ಅಂದ್ರೆ ಸೊಸಿ, ನೋಡು ನಮ್ಮಲ್ಲೊಬ್ಬರು ವೈದ್ಯರದಾರ, ಅವರಿಗೆ ಸಂಜೀವಿನಿ ವಿದ್ಯೆ ಗೊತ್ತದ, ಆ ಎಲ್ಲ ದೇಹದ ತುಕುಡಿಗಳನ್ನು ತಂದು ಜೋಡಿಸಿದಿ ಅಂತಂದ್ರ ಪ್ರಾಣವನ್ನು ಕೊಡ್ತಾರೆ ನಮ್ಮ ಗುರುಗಳು. ಅದಕ್ಕೆ ಎಲ್ಲ ಶರೀರವನ್ನ ಎಲ್ಲೆಲ್ಲಿ ಬಿದ್ದಾವಲ್ಲ ತುಕುಡಿಗಳು ಅವನ್ನೆಲ್ಲ ನಿನ್ನ ಗಂಡನು ತಗೊಂಡು ಬಾ, ತಗೊಂಡು ಬಂದು ಜೋಡಿಸು. ಅವರು ಸಂಜೀವಿನಿ ವಿದ್ಯೆ ಗೊತ್ತದ, ಅವರ ಪ್ರಾಣವನ್ನು ಮರಳಿ ಕೊಡ್ತಾರಂತಂದಾಗ ಆಯ್ತಂತ ತಿಳ್ಕೊಂಡು ಎಲ್ಲ ತರಾಕತ್ತಿದ್ಲು, ಎಲ್ಲ ತಂದು ಜೋಡಿಸಿದ್ಲು. ಇನ್ನೊಂದು ಕೈ ಕೊಳೆಂಬಿದ್ದಿತ್ತು ರೀ ಅದು. ಆ ಕೈಯ ಗಂಡನ ಕೈಯ ಎಲ್ಲಿ ಬಿದ್ದಿತ್ತು ಅಂದ್ರೆ ರಾಮನ ರಥದ ಹತ್ತಕ್ಕೆ ಬಿದ್ದಿತ್ತು ಅದು. ಆಗ ಸಸಿ ಬಂದ ರಾವಣಗ ಅಂದ್ಲಂತ, ಅಲ್ಲಿ ನಾ ಹೋಗಂಗಿಲ್ರಿ, ನನ್ನ ಗಂಡನ ಕೈಯ ರಾ ರಾಮನ ರಥದ ಮಗ್ಗಲ ಬಿದ್ದದ, ನಾ ಅಲ್ಲಿ ಹೋಗಂಗಿಲ್ಲ, ಬ್ಯಾರೆ ಯಾರನ್ನಾರ ಕಳಿಸ್ರಿ ಅಥವಾ ನೀವಾರ ಹೋಗಿ ತಗೊಂಡು ಬರ್ರಿ ಅಂತಂದಾಗ ಅವ ಅಂದ, ಯಾಕ ಹೋಗಲ್ಲ, ಅದಕ್ಕೇನಾಗ್ತದ, ರಾಮನ ರಥದ ಬಗ್ಗಲ ಬಾಜು ಬಿದ್ರೆ ಏನಾಗ್ತದ, ಕೈ ತಗೊಂಡು ಬರೋ ಹೋಗಂತಂದಾಗ, ಇಲ್ರಿ ನಾ ಯಾಕೆ ವಲ್ಲೆ ಏನಾಗತ್ತೇನೆ ಅಂದ್ರ ಈ ಯುದ್ಧ ನಡೆದದ್ದು ಎದಕ್ಕ, ನೀ ಈ ಯುದ್ಧ ನಡೆದದ್ದು ಎದಕ್ಕಂದ್ರ ನೀ ಅವನ ಹೆಂಡತಿನ ತಗೊಂಡು ಬಂದಿಯಲ್ಲ, ನೀನು ಸೀತಾನ್ ತಗೊಂಡು ಬಂದಿಯಲ್ಲ, ಅದರ ಸಂಬಂಧನ ಯುದ್ಧ ನಡೆದದ. ಮತ್ತು ನಾನಾಗೆ ಅಲ್ಲಿ ಹೋದ್ನಿ ಅಂತಂದ್ರ ಸೀತಾನ್ ನೀ ಹೆಂಗ ತಂದಿಲ್ಲ ಹಂಗ ನನ್ನ ನಾವು ತಗೊಂಡು ಹೋದಂದ್ರ ಸಸಿ ಅಂತಾಳೆ, ನನ್ನ ತಗೊಂಡು ಹೋದಂದ್ರೆ ಹೆಂಗಂತಂದಾಗ ಆಗ ರಾವಣಂದಂತ ಸಸಿನ ಬೇದಂತ ಮುಚ್ಚು ಬಾಯಿ ಅಂದಂತವು, ನಿನ್ನ ಬಾಯಿಯೊಳಗೆ ಹುಳ ಬಿದ್ದು ಹಾದಿಗಿದಾವು, ಯಾಕಂದ್ರ ಪ್ರಭು ಶ್ರೀರಾಮಚಂದ್ರ ಅಂತವಲ್ಲ ಅಂತ ರಾವಣ ಹೇಳದಂತ ಈ ಮಾತನ್ನು.
ಎಂಥ ಮಾತು ನೋಡ್ರಿ. ಅಲ್ಲ, ನಮ್ಮ ನಮ್ಮ ನಾವು ಅವನು ಕೂಡ ಯುದ್ಧ ಮಾಡಕತ್ತಾನಿವ, ಅವನು ಕೂಡ ಯುದ್ಧ ಮಾಡಕತ್ತಾನ ಅಂತಂದ್ರು ನಾನು ಅಂಥವನಾದರೂ ಕೂಡ ನನ್ನ ವಿರುದ್ಧ ಯುದ್ಧ ಮಾಡತಕ್ಕಂಥ ಪ್ರಭು ಶ್ರೀರಾಮಚಂದ್ರ ಇನ್ನೊಬ್ಬರ ಹೆಣ್ಣು ಮಗಳನ್ನು ಕಣ್ಣೆತ್ತಿ ನೋಡುವ ಮನುಷ್ಯ ಅವಲ್ಲ, ನೀ ಧೈರ್ಯದಿಂದ ಹೋಗಂತ ಹೇಳಿದಂತೆ. ಎಂಥದ್ದಿರ್ಬೇಕಿದು ಅಂದ್ರ ವ್ಯಕ್ತಿತ್ವವನ್ನು ನಾವು ಎಂಥದ್ದು ಬೆಳೆಸಿಕೊಂಡಿದ್ದ ಪ್ರಭು ಶ್ರೀರಾಮಚಂದ್ರ. ಆ ರೀತಿಯೊಳಗ ಈ ದೇಶದೊಳಗೇನಪ್ಪ ಅಂತಂದ್ರೆ ನಾವು ಹೆಂಗೆ ಬದುಕಬೇಕು ಅಂತಂದ್ರೆ ಅಪಮಾನಿತರಾಗಿ ಬದುಕಬಾರದು. ಅದಕ್ಕೆ ಮರಾಠಿಯೊಳಗೊಂದು ಒಂದು ಮಾತು ಬರೀತಾವೆ ಬರೀತಾರೆ ಏನಂತಂದ್ರೆ, ಮರಾವೆ ಪಣ ಕೀರ್ತಿ ಉರಾವೆ. ನೀನು ಸತ್ರು ನಿಂದು ಅಪಕೀರ್ತಿ ಇರಬಾರ್ದು. ಇನ್ನು ಸಾಯಿ ಹೊರತಾಗಿ ಕೀರ್ತಿವಂತನಾಗಿ ಸಾಯಿ, ಅಪಕೀರ್ತಿವಂತನಾಗಿ ಸಾಯಬೇಡ. ಈಗ ನೀವು ಪಾಂಡವರನ್ನು ನೆನಪು ಮಾಡ್ತೀರಿ, ಕೌರವರನ್ನು ನೆನಪು ಮಾಡ್ತೀರಿ. ಯಾಕಂತಂದ್ರ ಪಾಂಡವರನ್ನು ಎದಕ್ಕೆ ನೆನಪು ಮಾಡ್ತೀರಿ? ಏ ಪಾಂಡವರು ಒಳ್ಳೆಯವರಪ್ಪ, ಬಹಳ ಒಳ್ಳೆಯವರು, ಧರ್ಮವಂತರು, ಧರ್ಮನಿಷ್ಠರು ಅಂತ ಅವರನ್ನು ಹೊಗಳಾಕ ನೆನಪು ತೆಗಿತೀರಿ. ಆದ್ರೆ ದುರ್ಯೋಧನನ್ನು ನೆನಪು ತೆಗಿತೀರಿ. ಎದಕ್ಕೆ? ನಾಲಾಯಕ ಮನುಷ್ಯ, ಸುಮಾರು ಮನುಷ್ಯ, ಪಾಪಿ ಮನುಷ್ಯ ಅಂತ ತಿಳ್ಕೊಂಡ ಬೈಯಾಕನ ಅವನ ನೆನಪು ತೆಗಿತೀರಿ ತಾಯಂದಿರ. ಆ ರೀತಿಯೊಳಗ ನಮ್ಮ ಕೀರ್ತಿ ಜಗತ್ತಿನೊಳಗ ಹೆಂಗಂತಂದ್ರೆ ಅಪಕೀರ್ತಿ ಇರಬಾರ್ದು, ಅಪಕೀರ್ತಿ ಇರಬಾರ್ದು. ಸೀತಾಮಾತೆ ಸೀತಾಮಾತೆ ಈ ರಾಮಾಯಣನ ಹಾಕಿದ್ದಿಲ್ರಿ. ಹೆಣ್ಮಕ್ಳು ಸ್ವಲ್ಪ ಭಾಳ ನಾ ಆಗಳ ಹೇಳಿಲ್ಲ, ಭಾಳ ಸಮಾಧಾನದಿಂದ ಇರಬೇಕು, ತೃಪ್ತಿಯಿಂದ ಇರಬೇಕು. ಭಗವಂತ ನಮಗೆ ಎಟ್ಟು ಕೊಟ್ಟಲ್ಲ ಅಷ್ಟರೊಳಗೆ ತೃಪ್ತಿಯಿಂದ ಇರಬೇಕು. ನನ್ನ ಗಂಡನ ಯೋಗ್ಯತೆಯನ್ನು ನೋಡ್ಬೇಕು ನಾವು. ನನ್ನ ಗಂಡ ನನಗೆ ಏನು ಕೊಡಿಸಿ ಕೊಡಕ್ಕೆ ಅವನಲ್ಲಿ ತಾಕತ್ತದ, ಶಕ್ತಿ ಅದ, ಅಷ್ಟನ್ನ ಬೇಡಬೇಕಮ್ಮ ನೀನು. ನಿನ್ನ ಗಂಡನಲ್ಲಿ ಯೋಗ್ಯತೆ, ಒಂದು ಎಕರೆ ಹೊಲ ಅದ, ಒಂದು ಸಣ್ಣ ಕೆಲಸ ಅದ, ತಿಂಗಳ ಭಾಳ ಅದ್ರ ಒಂದು ಮೂವತ್ತು ನಲ್ವತ್ತು ಐವತ್ತು ಸಾವಿರ ರೂಪಾಯಿದು ಒಳಗೆ ಅವನು ಪಗಾರ ಅದ. ನೀ ತಿಂಗಳ ನಾಲ್ಕು ತೊಲಿ ಬಂಗಾರ ಕೇಳಿದಂದ್ರೆ, ತಿಂಗಳ ಹತ್ತು ಸಾವಿರ ರೂಪಾಯಿದೊಂದು ಸೀರೆ ಕೇಳಿದಂದ್ರೆ, ಆದ್ರೆ ಅವನ ಯೋಗ್ಯತೆ ಅಲ್ಲ ಅದು ಕೊಂಡು ಕೊಡೋದು. ನೀನು ಬೇಡೋದು ಅಲ್ಲ, ನೀ ಇನ್ನೂ ಬೇಡ, ಆದ್ರೆ ಅವನ ಯೋಗ್ಯತೆಯನ್ನು ನೋಡಿ ಬೇಡಬೇಕು ನಾವು. ಪ್ರಭು ಶ್ರೀರಾಮಚಂದ್ರನನ್ನು ಬೇಡ್ತಾಳಕಿ ಎಲ್ಲಿ? ಕಾಡಿನೊಳಗೆ ಸುಮ್ಮ ಕುಂಡಿರ್ಬೇಕಲ್ಲ ಸೀತಾ. ಇಬ್ಬರೂ ಕೂಡಿ ಕುಂತಾಗ ಪ್ರಭು ಶ್ರೀರಾಮಚಂದ್ರ ಸೀತಾ ಇಬ್ಬರೂ ಕೂಡಿ ಕುಂತಾಗ ಬೇಕತ್ಲೆ ಅದು ಮಾಯದ ಬಂಗಾರದ ಜಿಂಕೆ.
ಅದು ರಾಮಗ ಗೊತ್ತಿತ್ತು. ಆದರೂ ಬಂಗಾರದ ಜಿಂಕೆಯನ್ನು ನೋಡಿ ಈಕೆಗೆ ಬಯಕೆ ಆಯಿತು, ಆಸೆ ಆಯಿತು ಈಕೆಗೆ. ಯಾರಿಗೆ? ಸೀತಾಗ. ಏನಂತಂದ್ರೆ ಆ ಬಂಗಾರದ ಜಿಂಕೆ ಬೇಕಲ್ಲ, ಅದು ನಿನ್ನ ಯೋಗ್ಯತೆ ಅಲ್ಲ, ನಿನ್ನ ಗಂಡಂದು ಏನೈತಿಲ್ಲ ಅದನ್ನು ಬೇಡ, ಇನ್ನೊಬ್ಬರ ವಸ್ತುವನ್ನು ನೀನು ಬೇಡಬಾರದು. ಅದನ್ನು ಗಂಡ ಹೋಗಿ ಭಿಕ್ಷಾ ಬೇಡದವ್ರಿಗತ್ತ ಬೇಡಿ ತರ್ಬೇಕಲ್ಲ ನಿನ್ನ ಸಲುವಾಗಿ, ಅದಾಗಬಾರ್ದಲ್ಲ. ರಾಮ್ ಹೇಳ್ದ, ಹುಚ್ಚಿ ಅದು ಬೇಡ, ಅದು ಬೇಡ. ಅದೇನಂತಂದ್ರ ಸುಮ್ಮ ಮಾಯದ ಚಿಗುರೆ ಅದ, ಅದು ಮಾಯದ ಚಿಗುರೆ ಅದ, ಸುಮ್ಮ ಓಡಾಡಕ್ಕಷ್ಟೇ ಅದ ಅದು, ಅದು ನೋಡಕ್ ಹಂಗದ ಬಂಗಾರದ ಜಿಂಕೆ ಅಲ್ಲ, ಅದನ್ನು ಬೇಡ ಬೇಡ ಅಂತ ತಿಳ್ಕೊಂಡು ಎಷ್ಟು ಹೇಳಿದ್ರು ಕೇಳಿಲ್ಲ ಸೀತಾ. ಆಕಿದು ತಪ್ಪಿದು. ಸೀತಾ ಮಾತೆ ಮಾಡಿದ ಮೊದಲನೆಯ ತಪ್ಪು. ಅವ ಜಿಂಕೆ ಹಿಂಬಾಲ ಹೋದ, ಜಿಂಕಿ ತರಾಕಂತ ಹೋದ, ಈ ಕಡೆ ರಾವಣ ಬಂದ, ರಾಮಾಯಣ ಆಯ್ತು. ಮತ್ತೇನು, ಈ ಕಡೆ ಬಂದ ಸೀತೆ ಎಂತ ತಗೊಂಡು ಹೋದ, ಸೀತೆ ಎಂತು. ಅದಕ್ಕೆ ಡಿ ವಿ ಜಿ ಅವರು ಒಂದು ಮಾತು ಭಾಳ ಚಂದ ಬರ್ದಾರ. ಜನಕದಯ ದರುಶನ ದಿನಾಯಿತು ರಾವಣನ ಚಪಲ, ಕನಕ ಮೃಗ ದರುಶನದಿ ಜಾನಕಿಯ ಚಪಲ, ಜನವವನ ನಿಂದಿಪುದು ಕನಿಕರಿಪುದಾಕೆಯಲ್ಲಿ ಮನದ ಬಾಗೆ ಎರಿಯದದು ಮಂಕುತಿಮ್ಮ. ರಾವಣನ ಬೈತೀವಿ ನಾವೆಲ್ಲ, ಆದ್ರೆ ಮೊದಲು ಸಣ್ಣ ತಪ್ಪು ಮಾಡಿದ್ದು ಸೀತಾ. ಆ ಜಿಂಕಿನ ಬೇಡಿರ್ಲಿಲ್ಲ ಅಂದ್ರೆ ರಾಮ ಹೋಗತ್ತಿದ್ದಿಲ್ಲ, ರಾಮ ಹೋಗ್ತಿದ್ದಿಲ್ಲ ಅಂತಂದ್ರೆ ರಾವಣ ಬರ್ತಿದ್ದಿಲ್ಲ, ರಾವಣ ಬರ್ತಿದ್ದಿಲ್ಲ ಅಂದ್ರೆ ಸೀತಾನ್ ತಗೊಂಡು ಹೋಗ್ತಿದ್ದಿಲ್ಲ. ಕಾರಣ ಏನು ಅಂತಂದ್ರೆ, ಇನ್ನೊಂದು ಸೀತಾ ಎಷ್ಟು ವೇಟಿದ್ಲು ಅಂತಂದ್ರೆ, ಎಷ್ಟು ವಜ್ಜಿ ಇದ್ಲು ಅಂತಂದ್ರೆ, ಆ ಆಕೆ ಎಷ್ಟು ವಜ್ಜಿ ಇದ್ಲು ಅನ್ನಕ ಒಂದು ಪ್ರಸಂಗ ಏನಂತಂದ್ರೆ, ರಾಮ ಅವತಾರಕ್ಕಿಂತಲೂ ಮೊದಲು ಪರಶುರಾಮ ಅವತಾರದೊಳಗೆ ರಾಮಾವತಾರ ಮತ್ತು ಪರಶುರಾಮಾವತಾರ ಬರುವ ಸಂದರ್ಭದೊಳಗ ಈ ಸೀತೆಯ ತಂದೆ ಜನಕರಾಜ ಅವನ ಆಸ್ಥಾನದೊಳಗ ರಾಜ್ಯದೊಳಗ ಈ ಸೀತೆಯನ್ನ ಹಾಕಿದ್ರಂತ, ಸಣ್ಣ ಕೂಸಿತ್ತಂತ ಇಟ್ಟಕಾಳು ಅರಿವ್ಯಾಗ ಹಾಕಿದ್ರಂತ, ಆಡ್ತಿದ್ಲಂತಕಿ. ಆಡೋ ಸಂದರ್ಭದೊಳಗ ಆಕಿ ಏನು ತಗೊಂಡು ಆಡಾಕತ್ತಿದ್ಲು ಅಂತಂದ್ರ, ಏನು ತಗೊಂಡು ಆಡಾಕತ್ತಿದ್ಲು ಅಂತಂದ್ರ, ಮುಂದೆ ರಾಮಾಯಣದೊಳಗ ರಾವಣಗ ಆ ಬಿಲ್ ನೆಗುಲಾರ್ದಕ್ಕೆ ಏನು ಎದೆ ಮ್ಯಾಗ ಹಾಕೊಂಡು ಬಿದ್ದಲ್ರಿ, ಆ ಬಿಲ್ಲನ್ನ ಹಿಂಗ ಮ್ಯಾಲ ಕೈಯಾಗ ಹಿಡ್ಕೊಂಡು ಆಡ್ತಿದ್ಲಂತಕಿ. ಅಷ್ಟು ಶಕ್ತಿವಂತ ಸೀತೆ, ಅಷ್ಟು ವಜ್ಜಿ ಇದ್ಲು ಸೀತೆ.
ಅದನ್ನು ಪರಶುರಾಮ ಜನಕರಾಜನ ಆಸ್ಥಾನಕ್ಕೆ ಬಂದಾಗ ಅವ ಅಂತಿದ್ದಂತ, ಈ ಸೀತ ಅವನ ಕೈಯನ್ನು ಬಿಲ್ರಿ, ಅದು ಅವನ ಕೈಯನ್ನು ಬಿಲ್ಲ ಈಕಿ ತಗೊಂಡು ಆಡುವಾಗ ಏನೋ ಮಜಾದ ಇಟ್ಟು ಸಣ್ಣ ಕೂಸು ಇಷ್ಟು ದೊಡ್ಡ ಬಿಲ್ಲನ್ನು, ಭೂಮಿ ತೂಕದ ಬಿಲ್ಲದು, ಅದನ್ನು ತಗೊಂಡಿದ್ದು ಆಡ್ತೈತೆ ಅಂದ್ರೆ ಏನೋ ಅದಂತ ಅದನ್ನು ಬೇಕತ್ಲೆ ಅಲ್ಲೇ ಬಿಟ್ಟು ಆದಂತವ. ಮುಂದೆ ರಾಮಾವತಾರ ಬಂದಾಗ ಅದನ್ನು ತಗೊಂಡ ಯಾರು? ಪ್ರಭು ಶ್ರೀರಾಮಚಂದ್ರ. ಆದ್ರೆ ಅಷ್ಟು ವಜ್ಜಿ ಇದ್ದಕ್ಕಿ ಅಷ್ಟು ವಜ್ಜಿ ಇದ್ದಕ್ಕಿ ರಾವಣ ಹೆಂಗೆ ಎತ್ತುಕೊಂಡು ಹೋದ ಅಂತಂದಾಗ ಒಬ್ಬರು ಕವಿಗಳು ಬರೀತಾರೆ, ಏನಂತಂದ್ರೆ ಅದನ್ನೇನು ಬೇಡಿದಳಲ್ಲ, ತನ್ನ ಬಯಕೆಯಿಂದ ಇನ್ನೊಬ್ಬರ ವಸ್ತುವನ್ನು ಏನು ಬೇಡಿದ್ಲಲ್ಲ, ಆಗ ಸೀತಾನ ವೇಟ್ ಕಡಿಮೆ ಆತಂತ, ವಜ್ಜಿ ಕಡಿಮೆ ಆತಂತ, ಹಗರಾಗ್ಬಿಟ್ಲಂತ. ಅವ ರಾವಣ ತಗೊಂಡ ವಿಮಾನದಾಗ ಕುಂಡಿಸ್ಕೊಂಡು ಹೋದಂತ. ಹಂಗೆ ಯಾವತ್ತೂ ನಮ್ಮ ವೇಟ್ ಕಡಿಮೆ ಆಗಬಾರ್ದ್ರಿ ಅವ್ವ. ಬರೀ ವೇಟ್ ಅಂದ್ರೆ ತೂಕಟ್ಟ ಅಂತ ತಿಳ್ಕೊಬೇಡ ನೀವು, ನಮ್ಮ ವ್ಯಕ್ತಿತ್ವನೂ ಕಡಿಮೆ ಆಗಬಾರ್ದು. ನಾವೆಲ್ಲ ಹೊರಗೆ ಹೋದಾಗ ಹೆಂಗಿರ್ಬೇಕಂದ್ರೆ ನಮ್ಮದೊಂದು ಅಂತಿರ್ತಿರ್ಲ, ನಮ್ಮ ಸ್ಟೇಟಸ್ ಮೇಂಟೈನ್ ಮಾಡ್ತೀವ್ರಿ ನಾವು ಅಂತ ತಿಳ್ಕೊಂಡು, ಹಂಗೆ ನಾವು ಹೆಂಗಿರ್ಬೇಕಂದ್ರೆ ಇನ್ನೊಬ್ಬರ ಹತ್ತಿರ ಹೋದಾಗ ನಾವು ಯಾವ ರೀತಿ ಇರ್ಬೇಕು ಅದೇ ರೀತಿ ಇರಬೇಕು. ಆ ರೀತಿಯೊಳಗೆ ಈ ಜಗತ್ತಿನೊಳಗೆ ಬದುಕುವುದನ್ನು ಕಲಿಬೇಕಾಗಿತ್ತು ಅಂದ್ರೆ ಭಾಳಷ್ಟು ಸಾಯುತಕ ಕಲಿತರೂ ಕಡಿಮೆನದ ತಾಯಂದಿರ. ಅದಕ್ಕೆ ನಿಮ್ಮ ಮನೆಯೊಳಗೆ ನಿಮ್ಮ ಗಂಡನಿಂದ, ಮಕ್ಕಳಿಂದ, ಅತ್ತೆಯಿಂದ, ಎಲ್ಲರಿಂದಲೂ ನಾವು ಒಂದೊಂದು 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 ಪಾಠವನ್ನು ಕಲಿಬೇಕಾಗ್ಯದ. ಆ ರೀತಿಯೊಳಗೆ ಏನಪ್ಪ ಅಂತಂದ್ರೆ ತಾವೆಲ್ಲರೂ ಈ ಬದುಕನ್ನು ಇನ್ನಷ್ಟು ಕಲಿತಾ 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 ನಾವು ಕಲಿಯೋಣ ಅಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮ ಮಾಡೋಣ. ಓಂ ತತ್ಸತ್.
ಜೈ ಜೈ ಶಿವ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಏನು ಸಡ್ಲ ಕೊಟ್ಟಿಲ್ಲ.
ಈ ಜಗತ್ತೇ ಒಂದು ರಂಜ ರಂಗಸಜ್ಜಿಕೆ.